ಇನ್ನು ಕರ್ತವ್ಯ ನಿರತ ಪೊಲೀಸರಿಗೆ ಧಮಕಿ ಹಾಕಿದ್ದಂತಹ ಬೆಳ್ತಂಗಡಿ ಶಾಸಕ harish poonja ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಸಿಎಂ ಸಿದ್ದರಾಮಯ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಕೇಸ್ನಲ್ಲಿ ಒತ್ತಡ ಅಂತ ಅಂದ್ರೇನು? ಒತ್ತಡ ಹಾಕ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಿ, ಹಾಗಂದ್ರೆ ಏನು? ಸಿಎಂ ಸಿದ್ದರಾಮಯ್ಯ ಅವರು ಪ್ರಶ್ನೆ ಮಾಡಿದ್ದಾರೆ. ಕಾನೂನು ಅಂದ ಮೇಲೆ ಎಲ್ರಿಗೂ ಕೂಡ ಒಂದೇ. ಶಾಸಕರ ವಿರುದ್ಧ ಮುನ್ನೂರ ಐವತ್ಮೂರು ಸೆಕ್ಷನ್ನ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗತ್ತೆ. ಹಾಗಂತ ಅವರು ಎಂ ಎಲ್ ಎ ಅಂತ ಅವರನ್ನ ಬಿಟ್ಬಿಡೋದಕ್ಕಾಗತ್ತಾ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಪ್ರಶ್ನೆ ಮಾಡಿದ್ದಾರೆ. ಎಂ ಎಲ್ ಎ ಆಗಿದ್ರೆ ಪೊಲೀಸರ ಮೇಲೆ ಗಲಾಟೆ ಮಾಡಬಹುದಾ ಅವರು? ಅವರು ಎಂ ಎಲ್ ಎ ಅಂದ ಮಾತ್ರಕ್ಕೆ ಅವರು ಪೊಲೀಸ್ ಅಧಿಕಾರಿಗಳ ಮೇಲೆ ಗಲಾಟೆ ಮಾಡಬಹುದಾ? ಅವ್ರನ್ನ ಹೆದರಿಸುವ ಕೆಲಸವನ್ನ ಮಾಡಬಹುದಾ? ಶಾಸಕ harish poonja ಮೇಲೆ ಎರಡು ಎಫ್ಐಆರ್ಗಳು ದಾಖಲಾಗಿದ್ದಾವೆ. ಮಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಶಾಸಕರ ವಿರುದ್ಧ ಹರಿಹಾಯ್ದಿದ್ದಾರೆ.
ಎಲ್ರಿಗೂ ಒಂದೇ ಅಲ್ವೇನ್ರಿ? F I R is registered under section three fifty three. Whether it is bailable offence or not non bailable offence. Bailable offence ಅಲ್ಲ, it's non seven years imprisonment ಇದೆ. ಏನ್ ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ,
ಹಾ, ಬಿಟ್ಬಿಡೋದ ಎಂ ಎಲ್ ಎ ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ,
ಅಲ್ಲಿ ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಈಗ.
ಆ
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ,
ಸ್ಟೇಷನ್ ಬೈಲು ಎರಡು ಎರಡು ಎಫ್ ಐ ಆರ್ ಇದಾವೆ. ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವರು. ಹಾಗಾದ್ರೆ ಎಂ ಎಲ್ ಎ ಆದ್ರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋರು? ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? ಆ F I R is registered under section three fifty three. Whether it is bailable offence or not non bailable offence. Bailable offence ಅಲ್ಲ, it's non bailable offence. Seven years imprisonment ಇದೆ. ಏನ್ ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ,
ಹಾ, ಬಿಟ್ಬಿಡೋದ ಎಂ ಎಲ್ ಎ ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ,
ಅಲ್ಲಿ ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಈಗ.
ಆ
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೈಲು ಎರಡು ಎರಡು ಎಫ್ ಐ ಆರ್ ಇದಾವೆ. ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವರು. ಹಾಗಾದ್ರೆ ಎಂ ಎಲ್ ಎ ಆದ್ರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋರು? ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? ಆ F I R is registered under section three fifty three. Whether it is bailable offence or not non bailable offence. Bailable offence.